ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, vote chori vote chori ಅಂತ ಪೋರಿಯ ಹಾಗೆ ಆರೋಪವನ್ನು ಮಾಡಿ ಆಟೋಮ್ ಬಾಂಬನ್ನು ಸಿಡಿಸಿ ಬಿಡ್ತೀನಿ ಅಂತಿದ್ದ ರಾಹುಲ್ ಗಾಂಧಿಯ ಬಾಂಬ್ ಒಳಗೆ ಟುಸ್ಸಾಗಿತ್ತು. ಆದರೂ ಪಟ್ಟನ್ನು ಹಿಡಿದಿರೋ ರಾಹುಲ್ ಗಾಂಧಿ ಹೈಡ್ರೋಜನ್ ಬಾಂಬ್ ಹಾಕಿ ಬಿಡ್ತೀನಿ, ಅದು ಟುಸ್ಸನ್ನಲ್ಲ ಅಂದಾಗಲೂ ಅದೆಷ್ಟೋ ಜನರಿಗೆ ಅನುಮಾನ ಇತ್ತು. ಆದರೆ ರಾಹುಲ್ ಗಾಂಧಿ ಅಂದುಕೊಳ್ಳೋದೇ ಒಂದು, ಇಲ್ಲಿ ಆಗೋದೇ ಇನ್ನೊಂದು. ಯಾಕಂದರೆ ಈಗ ರಾಹುಲ್ ಗಾಂಧಿ ಆರೋಪಗಳೆಲ್ಲ ವೇಸ್ಟ್, ಇವರು ಸುಳ್ಳನ್ನು ಹೇಳ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಆದರೂ ರಾಹುಲ್ ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡ್ರು, ಅಲ್ಲಿ ಗೋಲ್ಮಾಲ್ ನಡೆದಿದೆ ಅನ್ನೋದನ್ನು ಹೇಳೋ ಪ್ರಯತ್ನವನ್ನು ಮಾಡಿದ್ರು. ಎಲ್ಲ ಹೇಳಿದ ನಂತರ ಅಲ್ಲಿ ಮಾಧ್ಯಮಗಳಿಂದಲೇ ಒಂದಷ್ಟು ಸತ್ಯಗಳು ಹೊರಗೆ ಬಂದಿದ್ವು. ಅಲ್ಲಿ ಮಾಧ್ಯಮದವರು ರಾಹುಲ್ ಸುಳ್ಳನ್ನು ಬೆತ್ತಲೆ ಮಾಡಿದರೆ ಪರವಾಗಿಲ್ಲ ರೀ, ಆದರೆ ರಾಹುಲ್ ಗಡಿಬಿಡಿಯಲ್ಲಿ ಗಾಬರಿಯಾಗಿ ಹೇಳಿರೋ ಒಂದು ಸತ್ಯ ಸುನಾಮಿಯನ್ನ ಎಬ್ಬಿಸಿದೆ. ಜೊತೆಗೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿಯನ್ನೇ ಬೆತ್ತಲು ಮಾಡಿಕೊಂಡ್ರು ಅನ್ನೋ ಮಾತುಗಳು ಈಗ ಕೇಳಿ ಬರ್ತಾ ಇವೆ. ಇನ್ನು ಚುನಾವಣಾ ಆಯೋಗ ಕೂಡ ರಾಹುಲ್ ಸತ್ಯಾಸತ್ಯತೆಯನ್ನ ಬಯಲಿಗೆ ಎಳಿತಾನೇ ಇದೆ. ಹಾಗಾದ್ರೆ ಇಷ್ಟೆಲ್ಲ ಲೋಪದೋಷಗಳನ್ನ ಇಟ್ಕೊಂಡು ರಾಹುಲ್ ಅದ್ಯಾಕೆ ಜನರ ಮುಂದೆ ಇಲ್ಲದನ್ನ ಹೇಳೋಕೆ ಹೋದ್ರು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ರಾಹುಲ್ ಗಾಂಧಿ ಮಾಡ್ಕೊಂಡಿರೋ ಎಡವಟ್ಟೇನು? ಆ ಎಡವಟ್ಟು ಹೇಗೆ ರಾಹುಲ್ ಅವರ ಸುಳ್ಳನ್ನ ಬೆತ್ತಲು ಮಾಡ್ತಾ ಇದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ರಾಹುಲ್ ಗಾಂಧಿಯ ನೇತೃತ್ವದಲ್ಲಿ congress ಪಕ್ಷ ಯಾವ ಹಂತವನ್ನು ತಲುಪಿದೆ ಅಂದರೆ ಇನ್ನು ಮುಂದೆ ನಿಜವನ್ನು ಹೇಳಿದರೂ ಜನರು ನಂಬಲೇಬಾರದು ಅಂತಹ ಪರಿಸ್ಥಿತಿಗೆ ಪಕ್ಷವನ್ನು ತೆಗೆದುಕೊಂಡು ಹೋಗಿ ಪಕ್ಷವನ್ನು ಅನಾಥ ಮಾಡೋಕೆ ಪಣವನ್ನು ತೊಟ್ಟಿದ್ದಾರೆ ಅನ್ನೋದನ್ನು ನಾನು ಹೇಳ್ತಾ ಇಲ್ಲ ಸ್ವಾಮಿ. ಬದಲಾಗಿ ರಾಹುಲ್ ಗಾಂಧಿಯ ಜೊತೆಯಲ್ಲೇ ಇದ್ದವರು, ಅವರ ಬಹಳಷ್ಟು ಗುಲಾಮಿ ಮನಸ್ಥಿತಿ ಇದ್ದವರೇ ಈಗ ಹೇಳ್ತಾ ಇದ್ದಾರೆ. ಅದರಲ್ಲೂ ಕಟ್ಟರ್ ಕಾಂಗ್ರೆಸ್ಸಿನ ಏಜೆಂಟರ ಹಾಗೆ ಕಾಣಿಸಿಕೊಳ್ಳೋ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ಕೂಡ ರಾಹುಲ್ ಗಾಂಧಿ ಏನೇನೋ ಮಾಡೋಕೆ ಹೋಗಿ ರಾಹುಲ್ congress ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಅಂತ ಬೇಸರ ಮಾಡ್ಕೊಳ್ತಾ ಇದ್ದಾರೆ. ಈಗ ಮತ್ತೆ ಅದನ್ನೇ ಮಾಡ್ತಾ ಇದ್ದಾರೆ. ಒಂದೇ ವಿಚಾರದಲ್ಲಿ ಅದ್ಯಾವನೇ ವ್ಯಕ್ತಿ ಆದರೂ ಪದೇ ಪದೇ ತಪ್ಪನ್ನ ಮಾಡೋಕೆ ಹೇಗೆ ಸಾಧ್ಯ? ಒಂದೇ ಸುಳ್ಳನ್ನ ಮತ್ತೆ ಮತ್ತೆ ಹೇಳ್ತಾ ಇದ್ರೆ ನಮ್ಮ ಜನರು ಥೂ ಕಿತ್ತೋದವನೇ ಅಂತ ಬೈತಾರೆ, ಉಗಿತಾರೆ, ಸುಳ್ಳುಕೋರ ಅಂತಾರೆ ಅನ್ನೋ ಕಾಮನ್ ಸೆನ್ಸ್ ರಾಹುಲ್ ಗಾಂಧಿಗೂ ಇರುತ್ತೆ. ಹಾಗಾಗಿ ರಾಹುಲ್ ಏನಾದರೂ ದೊಡ್ಡ ಅಸ್ತ್ರವನ್ನು ತಗೊಂಡು ಬರ್ತಾರೆ ಅಂತ ಅವರ ಹೈಡ್ರೋಜನ್ ಬಾಂಬ್ಗೆ ಮೋದಿ ತಲೆ ತಿರುಗಿ ಬೀಳ್ತಾರೆ. ಇನ್ನು ಮುಂದೆ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರವೇ ಬಿದ್ದು ಹೋಗಬಹುದು ಅಂತ ನಿರೀಕ್ಷೆ ಇಟ್ಕೊಂಡಿದ್ದ ರಾಹುಲ್ ಬೆಂಬಲಿಗರಿಗೆ ನಿರಾಸೆಯನ್ನು ಮಾಡಿದ್ರು. ಆದರೂ ಈ ಸಲ ಕೂಡ ಕರ್ನಾಟಕದ ವಿಚಾರವನ್ನೇ ಇಟ್ಕೊಂಡು ಸುಳ್ಳುಗಳ ಸರಮಾಲೆಯನ್ನೇ ಮಾಡಿಕೊಂಡಿದ್ರು. ಅದರಲ್ಲೂ ಕರ್ನಾಟಕದ ಆಳಂದ ಕ್ಷೇತ್ರದಲ್ಲಿ vote chori ಆಗಿದೆ ಅಂತ ಹೇಳಿದರು. ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಆಳಂದ ಕ್ಷೇತ್ರದಲ್ಲಿ ಆರು ಸಾವಿರದ ಹದಿನೆಂಟು ಮತಗಳು ಡಿಲೀಟ್ ಆಗಿವೆ. ಇಡೀ ರಾಜ್ಯದಲ್ಲಿ ಅದೆಷ್ಟು ಮತಗಳು ಡಿಲೀಟ್ ಆಗಿವೆ ಅನ್ನೋದು ಗೊತ್ತಾಗಿಲ್ಲ. ಆದರೆ ಆಳಂದದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಬೂತ್ ಮಟ್ಟದ ಅಧಿಕಾರಿಯೊಬ್ಬರ ಅಂಕಲ್ ಒಬ್ಬರು ಎಷ್ಟು ಮತಗಳು ಡಿಲೀಟ್ ಆಗಿವೆ ಅನ್ನೋದನ್ನು ಪತ್ತೆ ಹಚ್ಚಿದ್ದಾರೆ. ಇದರಿಂದ ಶಾಕ್ ಆದ ಆ ಅಧಿಕಾರಿ ಇದು ಹೇಗೆ ಆಯಿತು ಅಂತ ನೋಡಿದಾಗ ಅಲ್ಲಿನ ಸ್ಥಳೀಯ ವ್ಯಕ್ತಿಯ ಕೆಲಸವನ್ನ ಮಾಡಿರೋದು ಅಂತ ಗೊತ್ತಾಗಿದೆ. ಅವನನ್ನು ವಿಚಾರಿಸಿದ್ರೆ ನನಗೇನು ಗೊತ್ತಿಲ್ಲ ಅಂತಾನೆ. ಇದರ ಹಿಂದೆ ದೊಡ್ಡದಾದ ಜಾಲವೇ ಇದೆ ಅನ್ನೋದನ್ನ ರಾಹುಲ್ ಹೇಳಿದ್ರು. ಇನ್ನು ಗೋದಾಬಾಯಿ ಅನ್ನೋ ಹೆಸರಿನ ಅಕೌಂಟ್ ಬಳಕೆಯನ್ನ ಮಾಡಿ ಮತಗಳನ್ನ ಡಿಲೀಟ್ ಮಾಡಿದ್ದಾರೆ. ಹಾಗೆ ಸೂರ್ಯಕಾಂತ್ ಅನ್ನೋ ವ್ಯಕ್ತಿ ಹನ್ನೆರಡು ನಿಮಿಷದಲ್ಲಿ ಹದಿನಾಲ್ಕು ಮತಗಳನ್ನ ಡಿಲೀಟ್ ಮಾಡಿದ್ದಾನೆ. ನಾಗರಾಜ್, ಬಬಿತಾ ಚೌಧರಿ ಹಿಂಗೆ ಯಾವ್ದ್ಯಾವ್ದೋ ಒಂದಷ್ಟು ಹೆಸರುಗಳನ್ನ ಹೇಳ್ಕೊಂಡ್ರು. ಈ ವೋಟ್ ಡಿಲೀಟ್ ಮಾಡೋದ್ರ ಹಿಂದೆ ಒಂದು ಕಾಲ್ ಸೆಂಟರ್ ಇದೆ. ಫೇಕ್ ನಂಬರ್ಗಳನ್ನ ಬಳಕೆ ಮಾಡಿ ವೋಟುಗಳನ್ನ ಡಿಲೀಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಭಾಗಿಯಾಗಿರೋ ಎಲ್ಲರನ್ನ ಚುನಾವಣಾ ಆಯೋಗದ ಆಯುಕ್ತರು ಉಳಿಸ್ತಾ ಇದ್ದಾರೆ. ಇದರಲ್ಲಿ ಜ್ಞಾನೇಶ್ ಕುಮಾರ್ ಅವರ ಕೈವಾಡ ಇದೆ. ಮತಗಳನ್ನ ಡಿಲೀಟ್ ಮಾಡಿರೋದನ್ನ ಕರ್ನಾಟಕ ಸಿ I D ಹದಿನೆಂಟು ತಿಂಗಳಲ್ಲಿ ಹದಿನೆಂಟು ಪತ್ರಗಳನ್ನು ಬರೆದಿದೆ. ಆದರೆ ಯಾವುದಕ್ಕೂ ಉತ್ತರವನ್ನ ಚುನಾವಣಾ ಆಯೋಗ ಕೊಟ್ಟಿಲ್ಲ. ಅದರಿಂದ ಪ್ರಯೋಜನ ಕೂಡ ಆಗಿಲ್ಲ. ಮಹಾರಾಷ್ಟ್ರದಲ್ಲೂ ಹೀಗೆ ಆಗಿದೆ ಅಂತ ಯಾವುದೋ ಇಲ್ಲದ ಫೇಕ್ ಹೆಸರುಗಳನ್ನು ಹೇಳಿದ್ರು. ಜೊತೆಗೆ ಒಂದು ವಾರದ ಕಾಲಾವಕಾಶವನ್ನು ಕೊಡ್ತೀವಿ, ಅಷ್ಟರಲ್ಲಿ ಚುನಾವಣಾ ಆಯೋಗ ಯಾವ ಫೇಕ್ ನಂಬರ್ ಬಳಕೆ ಮಾಡಿ ಇದೆಲ್ಲ ಓಟುಗಳನ್ನು ಡಿಲೀಟ್ ಮಾಡಿದೆ ಅನ್ನೋದನ್ನು ಬಹಿರಂಗಪಡಿಸಬೇಕು ಅನ್ನೋ ಸವಾಲನ್ನು ಹಾಕಿದ್ರು. ಅಲ್ಲ ರೀ, ರಾಹುಲ್ ಗಾಂಧಿ ಚುನಾವಣಾ ಆಯೋಗಕ್ಕೆ ಕಾಲಾವಕಾಶವನ್ನು ಕೊಡ್ತಾರಂತೆ. ಅಬ್ಬಬ್ಬಬ್ಬ, ಏನ್ರೀ ರಾಹುಲ್ ಗಾಂಧಿಯ ಕತೆ. ಆದರೂ ಈ ರಾಹುಲ್ ಗಾಂಧಿ ಅವರನ್ನ ಅವರು ಅದೇನು ಅಂದ್ಕೊಂಡಿದ್ದಾರೋ ಗೊತ್ತಿಲ್ಲ. ಸರಿ, ರಾಹುಲ್ ಹೇಳಿದ್ದಾರೆ ಅವರು ಬಹಳ ಮೇಧಾವಿ ಅಂತ ಸ್ವಲ್ಪ ವಾಸ್ತವದ ಕಡೆಗೆ ನಾವು ಬಂದ್ಬಿಡೋಣ. ರಾಹುಲ್ ಗಾಂಧಿಯ ಸತ್ಯಾಸತ್ಯತೆ ಮೊದಲು ಚುನಾವಣಾ ಆಯೋಗದ ಕಡೆಯಿಂದಲೇ ಬಹಿರಂಗ ಆಗತ್ತೆ. ಮೊದಲು ಯಾರೋ ಬಂದು ಲಾಗಿನ್ ಆಗಿ ಡಿಲೀಟ್ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಕ್ಲಾರಿಟಿ ಕೊಡುತ್ತೆ. ಯಾವುದೇ ಕಾರಣಕ್ಕೂ ಆನ್ಲೈನ್ ಮೂಲಕವಾಗಿ ಮತಗಳನ್ನು ಡಿಲೀಟ್ ಮಾಡೋಕೆ ಆಗಲ್ಲ ಅನ್ನೋ ಸ್ಪಷ್ಟನೆಯನ್ನು ಕೊಡ್ತಾರೆ. ಅಲ್ಲಿಗೆ ರಾಹುಲ್ ಹೈಡ್ರೋಜನ್ ಬಾಂಬ್ ವೇಸ್ಟ್ ಆಯಿತು ಅನ್ನೋದು ಗೊತ್ತಾಯಿತು. ಆ ಬಾಂಬಲ್ಲಿ ಹೈಡ್ರೋಜನ್ನೇ ಇರಲಿಲ್ಲ ಅನ್ನೋದು ನಿಜ ಆಗೋಯ್ತು. ಇಲ್ಲಿ ನಿಜವಾಗಿ ಹೇಳಬೇಕು ಅಂದರೆ ಆನ್ಲೈನ್ ಮೂಲಕ ಯಾವುದೇ ಮತಗಳನ್ನು ಡಿಲೀಟ್ ಮಾಡೋಕೆ ಆಗಲ್ಲ. ಅದನ್ನು ಮ್ಯಾನ್ಯುಯಲ್ ಆಗಿ ಅರ್ಜಿಯನ್ನು ಸಲ್ಲಿಕೆ ಮಾಡಿ ಡಿಲೀಟ್ ಮಾಡಬಹುದು. ಅದು ಭಾರತದ ಎಲ್ಲ ಕ್ಷೇತ್ರಗಳಲ್ಲೂ ಬಹುತೇಕ ಬಹಳಷ್ಟು ಅಭ್ಯರ್ಥಿಗಳು ಮಾಡಿಸೋ ಪ್ರಯತ್ನವನ್ನು ಎಲ್ಲ ಪಕ್ಷಗಳಲ್ಲೂ ಮಾಡ್ತಾನೆ ಇರ್ತಾರೆ. ಇನ್ನು ರಾಹುಲ್ ಗಾಂಧಿಯ ಸುಳ್ಳುಗಳನ್ನು ಒಂದೊಂದನ್ನೇ ಬೆತ್ತಲು ಮಾಡಿದ ಚುನಾವಣಾ ಆಯೋಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವೋಟ್ ಡಿಲೀಟ್ ಮಾಡೋಕೆ ಪ್ರಯತ್ನ ಆಗಿರೋದು ನಿಜ, ಆದರೆ ಅದು ಯಶಸ್ವಿಯಾಗಿಲ್ಲ. ಅದಕ್ಕೆ ಖುದ್ದು ಚುನಾವಣಾ ಆಯೋಗ ಎಫ್ I R ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡ್ತಾ ಇದೆ. ಹಾಗೆ ರಾಹುಲ್ ಹೇಳಿರೋ ಆಳಂದ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಸುಭಾಷ್ ಗುತ್ತೇದಾರ್ ಗೆದ್ದಿದ್ರು. ಅದೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ congress ಅಭ್ಯರ್ಥಿ ಬಿ ಆರ್ ಪಾಟೀಲ್ ಗೆದ್ದಿದ್ದಾರೆ. ಅಲ್ಲಿಗೆ ತಮ್ಮ ಪಕ್ಷದ ಅಭ್ಯರ್ಥಿಯೇ vote chori ಮಾಡಿ ಗೆದ್ದಿದ್ದಾರೆ ಅನ್ನೋದನ್ನ ರಾಹುಲ್ ಗಾಂಧಿ ಪರೋಕ್ಷವಾಗಿ ಹೇಳ್ಕೊಳ್ತಾ ಇದ್ದಾರೆ. ಇನ್ನು ಪಾಪ ಹೈಡ್ರೋಜನ್ ಬಾಂಬ್ ಸಿಡಿಸುವಾಗ ರಾಹುಲ್ ಗಾಂಧಿ ಮಾಡಿಕೊಂಡ ಎಡವಟ್ಟುಗಳು ಕೂಡ ಈ ಮನುಷ್ಯ ಮಾಡ್ತಾ ಇರೋ ಆರೋಪಗಳು ಅದೆಷ್ಟು ಸತ್ಯ ಅದೆಷ್ಟು ಸುಳ್ಳು ಅನ್ನೋದನ್ನ ಜನರ ಮುಂದೆ ತೆರೆದು ಇಡ್ತಾ ಇವೆ. ಕರ್ನಾಟಕದ ಎಲ್ಲ ವೋಟ್ ಚೋರಿಗೂ ಜ್ಞಾನೇಶ್ ಕುಮಾರ್ ಕಾರಣ, ಅವರಿಂದಲೇ ಎಲ್ಲವೂ ನಡೆದಿದೆ ಅನ್ನೋದನ್ನ ಹೇಳಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಜ್ಞಾನೇಶ್ ಕುಮಾರ್ ಚುನಾವಣಾ ಆಯೋಗದಲ್ಲಿ ಇರಲೇ ಇಲ್ಲ.
ಅವರು ಆಗ ಕಾರ್ಪೊರೇಷನ್ ಕಾರ್ಯದರ್ಶಿಯಾಗಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣಾ ಆಯೋಗದ ಮುಖ್ಯಸ್ಥರಾಗಿದ್ದು. ಇದೆಲ್ಲ ದಾಖಲೆಗಳು ಜನರ ಮುಂದೇ ಇದ್ರು. ಅದ್ಯಾವ ಧೈರ್ಯದ ಮೇಲೆ ಸುಳ್ಳನ್ನು ಸತ್ಯದ ತಲೆಯ ಮೇಲೆ ಹೊಡೆದ ಹಾಗೆ ಹೇಳ್ತಾರೆ ಅನ್ನೋದು ಎಲ್ಲರನ್ನ ಆಶ್ಚರ್ಯಪಡಿಸ್ತಾ ಇದೆ. ಇನ್ನು ಇದರ ಜೊತೆಗೆ ಕಳೆದ ಹತ್ತರಿಂದ ಹದಿನೈದು ವರ್ಷಗಳಿಂದ vote chori ಆಗ್ತಾ ಇದೆ, ನಾವು ಅದನ್ನೆಲ್ಲ ನೋಡ್ತಾ ಇದ್ದೀವಿ ಅಂತ ರಾಹುಲ್ ಹೇಳಿದ್ರು. ಆದರೆ ಇಲ್ಲಿ ಹದಿನೈದು ವರ್ಷಗಳ ಹಿಂದೆ ಇದ್ದ ಸರ್ಕಾರ congress ಪಕ್ಷದ್ದೇ. ಆಗಲೇ vote chori ಶುರುವಾಗಿತ್ತು ಅಂದರೆ ಆಗ ಯಾಕೆ ತಡೆಯೋಕೆ ಪ್ರಯತ್ನ ಮಾಡಲಿಲ್ಲ, ಆಗ ಯಾಕೆ ರಾಹುಲ್ ಗಾಂಧಿ ಮಾತನಾಡಲಿಲ್ಲ ಅನ್ನೋ ಯೋಚನೆ ಜನರಿಗೆ ಬರಲ್ವಾ? ಹಾಗಂತ ನಾನು ಕೇಳ್ತಾ ಇಲ್ಲ ಸ್ವಾಮಿ, ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ವೈರಲ್ ಆಗ್ತಾ ಇದೆ. ಆದರೂ ರಾಹುಲ್ ಗಾಂಧಿಗೆ ಅದ್ಯಾರು ಅದೆಷ್ಟೇ ಒಳ್ಳೆಯ ಕಥೆಯನ್ನು ಬರೆದುಕೊಟ್ರು ಅದನ್ನು ಎಡವಟ್ಟು ಮಾಡ್ತಾರೆ ಅಂತ ಪೋಸ್ಟ್ಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ರಾಹುಲ್ ಗಾಂಧಿ ಕೊಟ್ಟಿರೋ ಹೇಳಿಕೆಯೊಂದು ಇದರಲ್ಲೂ ಅಜೆಂಡಾ ಇದೆ ಅನ್ನೋದನ್ನು ಸಾಬೀತು ಮಾಡ್ತಾ ಇದೆ. ಅದೇನಂದ್ರೆ, ಆದಿವಾಸಿಗಳು, ದಲಿತರು, ಒ ಬಿ ಸಿ ವರ್ಗದವರ ಮತಗಳನ್ನು ಮಾತ್ರ ಡಿಲೀಟ್ ಮಾಡ್ತಾ ಇದ್ದಾರೆ ಅಂತ. ಇದರಲ್ಲಿ ಸ್ವಲ್ಪ ಲಾಜಿಕ್ ಆಗಿ ಯೋಚನೆಯನ್ನು ಮಾಡಲೇಬೇಕು. ಯಾಕಂದ್ರೆ ಮುಸ್ಲಿಮರನ್ನ ಬಿಟ್ಟು ಬೇರೆ ಯಾರೂ ಕೂಡ ಒಂದೇ ಪಕ್ಷಕ್ಕೆ ಎಲ್ಲೂ ಮತಗಳನ್ನು ಹಾಕ್ತಾ ಇಲ್ಲ. ಈ ಕಡೆ ಪೂರ್ತಿಯಾಗಿ ಬಿ ಜೆ ಪಿಗೂ ಮತಗಳನ್ನು ಹಾಕಲ್ಲ, ಇಲ್ಲ ಅಂದರೆ ಆ ಕಡೆ ಪೂರ್ತಿಯಾಗಿ ಕಾಂಗ್ರೆಸ್ಗೂ ಮತವನ್ನು ಹಾಕಲ್ಲ. ಹಿಂಗಿದ್ದಾಗ ಹಿಂದೂಗಳ ಮತಗಳನ್ನು ಡಿಲೀಟ್ ಮಾಡಿದರೆ ಒಂದೇ ಪಕ್ಷಕ್ಕೆ ಹೇಗೆ ಲಾಭ ಆಗತ್ತೆ? ಪ್ರತಿ ಚುನಾವಣೆಯಲ್ಲೂ ಯಾವುದೋ ಒಂದು ಪಕ್ಷಕ್ಕೆ ಹಿಂದೂಗಳು ಮತವನ್ನು ಹಾಕುವಾಗ ಇವರು ಈ ಬಾರಿ ಇದೇ ಪಕ್ಷಕ್ಕೆ ಮತವನ್ನು ಹಾಕ್ತಾರೆ ಅಂತ ಗೊತ್ತಾಗೋದು ಹೇಗೆ? ಅದಕ್ಕೆ ಏನಾದರೂ ಸಾಕ್ಷಿಯನ್ನ ರಾಹುಲ್ ಗಾಂಧಿ ಇಟ್ಕೊಂಡಿದ್ದಾರಾ? ಏನೋಪ್ಪ ಗೊತ್ತಿಲ್ಲ. ಬೇಕಾಗಿರೋ ಸಾಕ್ಷಿ ಯಾವುದಾದ್ರೂ ದೇಶದಲ್ಲಿ ತಯಾರಾಗ್ತಾ ಇದ್ರು ಆಶ್ಚರ್ಯ ಇಲ್ಲ ಬಿಡಿ. ಇವೆಲ್ಲ ಹಾಳಾಗಿ ಹೋಗ್ಲಿ, ರಾಹುಲ್ ಇರೋ ಸುಳ್ಳಿನ ಕಂತೆಯನ್ನ ಬಿಚ್ಚಿ ಎಸೆದಿದ್ದು ಮಾಧ್ಯಮದವರು ಪ್ರಶ್ನೆಯನ್ನ ಮಾಡಿದಾಗ, ರಾಹುಲ್ ಇಷ್ಟೆಲ್ಲ ಮಾತನಾಡ್ತಾ ಇದ್ದೀರಾ, ಸಾಕ್ಷಿ ಇದಾವೆ ಅಂತೀರಾ, ಯಾಕೆ ನೀವು ಸುಪ್ರೀಂ ಕೋರ್ಟಿಗೆ ಹೋಗಿ ಅರ್ಜಿಯನ್ನ ಹಾಕಿ ಕಾನೂನು ಹೋರಾಟ ಮಾಡಬಾರದು ಅಂತ ಕೇಳಿದ್ರು. ಆಗ ರಾಹುಲ್ ಗಾಂಧಿ, ವಿರೋಧ ಪಕ್ಷದ ನಾಯಕನಾಗಿರೋ ನನ್ನ ಕೆಲಸ ಬರೀ ವಿರೋಧ ಮಾಡೋದು, ಕೇಂದ್ರ ಸರ್ಕಾರವನ್ನು ವಿರೋಧ ಮಾಡ್ತಾ ಅವರ ಮೇಲೆ ಒತ್ತಡವನ್ನು ಹಾಕೋದು ಅಷ್ಟೇ ಅಂದರು. ಜೊತೆಗೆ ಹಿಂದೂಸ್ತಾನದ ಲೋಕತಂತ್ರವನ್ನು ಉಳಿಸೋದು ನನ್ನ ಕೆಲಸ ಅಲ್ಲ ಅಂತ ನೇರವಾಗಿ ಮಾಧ್ಯಮದ ಮುಂದೆ ಹೇಳಿದ್ರು. ಮತ್ತೊಮ್ಮೆ ಸರಿಯಾಗಿ ಕೇಳಿಸ್ಕೊಳ್ಳಿ, ಹಿಂದೂಸ್ತಾನದ ಲೋಕತಂತ್ರವನ್ನು ಉಳಿಸೋದು ನನ್ನ ಕೆಲಸ ಅಲ್ಲ ಅಂತ ನೇರವಾಗಿ ಹೇಳಿದ್ರು. ಇದೇ ಈಗ congress ಪಕ್ಷಕ್ಕೆ ದುಬಾರಿ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಕೈಯಲ್ಲಿ ಕೆಂಪು ಬಣ್ಣದ ಸಂವಿಧಾನದ ಕಾಪಿ ಇಟ್ಕೊಂಡು ನಾವೇ ರಕ್ಷಕರು, ನಾವೇ ಸಂವಿಧಾನ ಉಳಿಸೋರು, ನಾವು ಅಂದರೆ ನ್ಯಾಯ, ನ್ಯಾಯ ಅಂದರೆ ನಾವು, ನಮ್ಮ ವಂಶಸ್ಥರೆಲ್ಲ ಹುಟ್ಟಿದ್ದೇ ನ್ಯಾಯಕ್ಕಾಗಿ, ಸಂವಿಧಾನಕ್ಕಾಗಿ, ಭಾರತದ ಪ್ರಜಾಪ್ರಭುತ್ವ ಉಳಿಬೇಕು ಅಂದರೆ ನಾವೇ ಗೆಲ್ಲಬೇಕು ಅಂತ ಬೊಗಳೆಯನ್ನು ಬಿಟ್ಟಿದ್ದ ರಾಹುಲ್ ಗಾಂಧಿ ಈಗ ಓಪನ್ ಸ್ಟೇಜಲ್ಲಿ ಮಾಧ್ಯಮಗಳ ಮುಂದೆ ಲೋಕತಂತ್ರ ಉಳಿಸೋದು ನಮ್ಮ ಕೆಲಸ ಅಲ್ಲ ಅನ್ನೋದನ್ನ ಹೇಳಿ ಸಿಕ್ಕಿಬಿದ್ದಿದ್ದಾರೆ. ಆದರೆ ಬೇರೇನು ಉಳಿಸ್ತಾರೆ ಅನ್ನೋದನ್ನು ಮಾತ್ರ ಹೇಳಲೇ ಇಲ್ಲ. ಇದೆಲ್ಲದರ ಮಧ್ಯೆ ಉತ್ತರ ಪ್ರದೇಶದಲ್ಲೂ vote chori ಅಂತ ರಾಗವನ್ನ ಎಳೆದ್ರು. ಅದರ ಹಿಂದೆಯೇ ಸತ್ಯಾಂಶ ಹೊರಗೆ ಬರ್ತಾ ಇವೆ. ಎರಡು ಸಾವಿರದ ಇಪ್ಪತ್ನಾಲ್ಕರ lok sabha ಚುನಾವಣೆಗೂ ಮೊದಲೇ ಉತ್ತರ ಪ್ರದೇಶದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೆದಿದೆ. ಅದನ್ನು ಎಲ್ಲ ಪಕ್ಷಗಳಿಗೂ ಕಳಿಸಿಕೊಡಲಾಗಿದೆ. ಆಗ ಸುಮ್ಮನೆ ನಿದ್ದೆ ಮಾಡಿದ್ದು ಈಗ ಅದನ್ನು ಮಾತನಾಡಿದರೆ ಸಾಮಾನ್ಯ ಜ್ಞಾನ ಇರೋರು ಏನೆಂದುಕೊಳ್ತಾರೆ ಅನ್ನೋದು ಜನರಿಗೂ ಗೊತ್ತು. ಆದರೂ ರಾಹುಲ್ ಗಾಂಧಿ ಅಸಾಮಾನ್ಯ ಜ್ಞಾನ ಹೊಂದಿರೋ ಅಯೋಗ್ಯ ಅಂತ ಎಲ್ಲರಿಗೂ ಗೊತ್ತಿದೆ ಬಿಡಿ ಸರ್ ಅಂತ ಕಮೆಂಟ್ಸ್ ಹಾಕೋಕೆ ಹೋಗಬೇಡಿ. ಯಾಕಂದರೆ ಪಾಪ ಒಬ್ಬ ವಿಪಕ್ಷ ನಾಯಕನಿಗೆ ಬೈಬಾರ್ದು ಅಂತ ಅದ್ಯಾವನೋ ಕಳೆದ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ದ. ಈ ರೀತಿ ಕಿತ್ತೋದ ಕೆಲಸವನ್ನು ಮಾಡಿದರೆ ಬೈಯದೆ ಪಾಪು ಬಾ ಅಂತ ಇನ್ನೇನು ಮುತ್ತು ಕೊಡೋಕೆ ಆಗತ್ತಾ? ನಮ್ಮ ದೇಶಕ್ಕೆ ಕುತ್ತು ತರೋಕೆ ನಿಂತವನಿಗೆ ಏನು ಮಾಡಬೇಕು ಹೇಳ್ರಿ? ಇಷ್ಟೆಲ್ಲ ಆಗ್ತಾ ಇರೋವಾಗಲೇ ರಾಹುಲ್ ಗಾಂಧಿ ಬಾಯನ್ನು ಮುಚ್ಚಿಸೋ ಅನುರಾಗ್ ಠಾಕೂರ್ ರಾಹುಲ್ಗೆ ಚಾಟಿಯನ್ನ ಬೀಸಿದ್ದಾರೆ. ಆದ್ರಿಂದ ರಾಹುಲ್ ಮೈ ಕೆಂಪಗೆ ಆಗಿರಬಹುದು ಅನ್ಸುತ್ತೆ. ಅದನ್ನು ನಾವ್ಯಾರು ನೋಡೋಕೆ ಆಗಲ್ವೇ? ಇಲ್ಲಿ ಅನುರಾಗ್ ಠಾಕೂರ್ ಹೇಳಿದ್ದು, ರಾಹುಲ್ ನೇತೃತ್ವದಲ್ಲಿ ಸುಮಾರು ತೊಂಬತ್ತಕ್ಕಿಂತ ಹೆಚ್ಚಿನ ಚುನಾವಣೆಗಳನ್ನು congress ಪಕ್ಷ ಸೋತಿದೆ. ಇಷ್ಟೆಲ್ಲ ಆದರೂ ಸುಳ್ಳುಗಳನ್ನು ಹಬ್ಬಿಸೋ ಕೆಲಸವನ್ನು ಮಾಡಿ ನಂಬಿಕೆಯನ್ನು ಕಳೆದುಕೊಳ್ತಾ ಇದ್ದಾರೆ. ಒಬ್ಬ ವ್ಯಕ್ತಿಯ ವಿರುದ್ಧ ಜನರು ಪದೇ ಪದೇ ನಿರ್ಧಾರ ತೆಗೆದುಕೊಳ್ತಾ ಇದ್ರು. ಇಂತಹ ಆರೋಪವನ್ನ ಯಾರು ಒಪ್ಪಿಕೊಳ್ತಾರೆ ಅಂತ ಕಿಡಿಯನ್ನ ಕಾರಿದ್ರು. ಈಗ ರಾಹುಲ್ ಲೋಕತಂತ್ರವನ್ನ ರಕ್ಷಿಸೋದು ನನ್ನ ಕೆಲಸ ಅಲ್ಲ ಅಂತ ಹೇಳಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗ್ತಾ ಇದೆ. ಇದರಿಂದ ರಾಹುಲ್ ಗಾಂಧಿಯ ಮತ್ತು congress ಪಕ್ಷದ ಮುಖವಾಡ, ಹಚ್ಚಿರೋ ಬಣ್ಣ ಎಲ್ಲವೂ ಬಿಚ್ಚಿಕೊಂಡು ಕೊಚ್ಚಿಕೊಂಡು ಹೋಗ್ತಾ ಇದೆ. ಆದರೂ ಈ ಸಲ ಇಂಡಿ ಕೂಟದ ಗೂಟಗಳೆಲ್ಲ ರಾಹುಲ್ ಬೆನ್ನಿಗೆ ನಿಂತಿವೆ. ಅದರಲ್ಲೂ ಕಮಲ್ ಹಾಸನ್ ಜೊತೆಗೆ ಕಮ್ಯುನಿಸ್ಟ್ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಹೇಳಿದ್ದೇ ಸರಿ ಅಂತಿದ್ದಾರೆ. ಅಲ್ಲಿಗೆ ಇವರೆಲ್ಲ ಭಾರತದ ಲೋಕತಂತ್ರವನ್ನು ಉಳಿಸಲ್ಲ ಅನ್ನೋದನ್ನ ಬಾಯಿ ಬಿಟ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಆದರೂ ಇಂತಹವರ ಹಿಂದೆ ನಮ್ಮ ಜನರು ನಿಂತಿದ್ದಾರೆ ಅಂದ್ರೆ ನಾಚಿಕೆ ರಾಹುಲ್ ಗಾಂಧಿಗೆ ಆಗಬೇಕೋ ಇಲ್ಲ ಇಲ್ಲಿ ನಮ್ಮ ಜನರಿಗೆ ಆಗಬೇಕೋ, ಅದನ್ನ ನೀವೇ ಯೋಚನೆ ಮಾಡಿ. ಇದು ಗೆಳೆಯರೇ, ರಾಹುಲ್ ಸುಳ್ಳುಗಳನ್ನ ರಾಹುಲ್ ಗಾಂಧಿಯೇ ಬೆತ್ತಲೆ ಮಾಡಿಕೊಂಡಿರೋ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.